3D turbo sprayer. 3D turbo sprayer ಅಂದ್ರೆ ಏನು? ಇದ್ರೊಳಗೆ ಏನೈತ್ರಿ, ಡಬಲ್ ಮೋಟರ್ ಬರ್ತಾವ್ರಿ, ಡಬಲ್ ಬ್ಯಾಟ್ರಿ ರೀ, ಡಬಲ್ ಗನ್. ಅಂದ್ರೆ ಏನೈತ್ರಿ, ನೀವು ಎರಡು ಕೈಗಿಂತ್ರ ಸ್ಪ್ರೇ ಮಾಡ್ಕೋಬೋದ್ರಿ, ಎರಡು ಕಡೆಂತ್ರ ರೀ. ಮತ್ತ್ ಇದ್ರೊಳಗೆ ಎಕ್ಸೈಡ್ ಡಬಲ್ ಬ್ಯಾಟ್ರಿ ಬರ್ತಾವ್ರಿ, ಡಬಲ್ ಮೋಟರ್ ಬರ್ತೈತ್ರಿ. 3D turbo sprayer ಅಂದ್ರೆ ಏನೈತ್ರಿ, ಇದ್ರೊಳಗೆ ನೀವು ನಿಮಗೆ ಫುಲ್ ಟರ್ಬೋ ಮೋಡ್ದಾಗ್ನು ನೀವು ಉಪಯೋಗ ಮಾಡ್ಕೋಬೋದ್ರಿ, ಅದ್ರಾಗ ರೆಗ್ಯುಲೇಟರ್ ಮೋಡ್ನು ಐತ್ರಿ, ಅದನ್ನು ಉಪಯೋಗ ಮಾಡ್ಕೋಬೋದ್ರಿ. ಇದ್ರದ್ದು ಇನ್ನೊಂದು ವೈಶಿಷ್ಟ್ಯ ಏನೈತಂದ್ರೆ, ಈಗ ನೀವು ಹೆಗಲ್ ಮೇಲೆ ಹೊತ್ಕೊಂಡು ಇದನ್ನ ನೀವು ಉಪಯೋಗ ಮಾಡ್ಕೋಬೋದ್ರಿ. ಅಥವಾ ನೀವು ಇಲ್ಲ ನಮಗೆ ಹೆಗಲ್ ಮೇಲಿಂದ ಹೊತ್ಕೊಂಡ್ ಆಗ್ವಲ್ತು, ಒಬ್ಬರೊಬ್ಬರು ಲೇಡೀಸ್ ಇರ್ತಾರೆ, ಅವ್ರಿಗೆ ಹೆಗಲ್ ಮೇಲೆ ಹೊತ್ಕೋಕ್ ಆಗೋಲ್ರಿ, ಅವ್ರಿಗೆ ಏನೈತ್ರಿ, ಟ್ರಾಲಿ ಕೊಡ್ತೇವೆ. ಟ್ರಾಲಿ ಒಳಗ್ನು ಇಟ್ಕೊಂಡ್ರೆ ನೀವು ಇದನ್ನ ಸ್ಪ್ರೇ ಮಾಡ್ಬೋದ್ರಿ. ಟ್ರಾಲಿಂದನೂ ಸ್ಪ್ರೇ ಇದು ಪ್ರೆಷರ್ ಸೇಮ್ ಐತ್ರಿ, ನೀವು ಹೆಗಲ್ ಮೇಲೆ ಹೊತ್ಕೊಂಡ್ರು ಸೇಮ್ ಪ್ರೆಷರ್ ಐತ್ರಿ. ಇದ್ರ ಇನ್ನೊಂದು ವೈಶಿಷ್ಟ್ಯ ಏನಂದ್ರೆ ನೀವು ನಾರ್ಮಲ್ ಟೈರ್ ಇದಕ್ಕೆ ನೀವು ಕೊಟ್ಟಿರ್ತೇವ್ರಿ. ಇದು ಎಲ್ಲಕ್ಕೂ ಬೆಳೆಗೂ ಯೂಸ್ ಆಕೈತ್ರಿ. ತೊಗರಿ, ಕಡ್ಲಿ, ಶೇಂಗಾ, ಮತ್ತೆ ನೀವು ಮೆಕ್ಕೆಜೋಳ ರೀ, ಕಬ್ಬು, ಇದು ಎಲ್ಲಾ ಬೆಳೆಗೂ ಯೂಸ್ ಆಕೈತ್ರಿ. ಇದು 3D turbo sprayer ಬಗ್ಗೆ ನಿಮ್ಗೆ ಅಧಿಕ ಮಾಹಿತಿ ಬೇಕಾದ್ರೆ ತಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಿರ್ತೈತ್ರಿ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ನಂಬರ್ ಐತ್ರಿ, ಆ ನಂಬರ್ಗೆ ನೀವು ಹಾಯ್ ಮೆಸೇಜ್ ಕಳಿಸ್ರಿ, ಅದು ಪೂರ್ತಿ ಡೀಟೇಲ್ಸ್ ನಿಮ್ಗೆ ಕಳಿಸ್ತಾರೆ.